ಯತ್ರ ನಾರ್ಯಂತು ಪೂಜ್ಯಂತೆ ತತ್ರ ದೇವತಃ ಅಂದರೆ ಎಲ್ಲಿ ಶ್ರದ್ಧೆಯ ತಾಯಂದಿರನ್ನು ಗೌರವಿಸಲಾಗುತ್ತದೋ ಅಲ್ಲಿ ದೇವಿಯನ್ನು ಗೌರವಿಸಿದಂತಹ ಪುಣ್ಯಪ್ರಾಪ್ತಿಯಾಗುತ್ತದೆ ಎಂಬುದಾಗಿ ಹಿರಿಯರಾಡುವ ನಾಣ್ಣುಡಿಯ ಮಾತಿನಂತೆ ದಸರಾ ಮಹೋತ್ಸವದ ಶುಭ ಸಂದರ್ಭದಲ್ಲಿ ಶ್ರದ್ಧೆಯ ತಾಯಂದಿರೆಲ್ಲರೂ ಆದಿಶಕ್ತಿಯ ಸ್ವರೂಪಿಣಿಯಾಗಿರುವಂತಹ ನವದುರ್ಗೆ ದೇವತೆಯನ್ನು ಶ್ರದ್ಧಾಭಕ್ತಿಯಿಂದ ಪೂಜಾರಾಧನೆ ಮಾಡುವ ಮೂಲಕ ತಾಯಿ ಆದಿಶಕ್ತಿಯ ಅನುಗ್ರಹಕ್ಕೆ ಪಾತ್ರರಾಗುತ್ತಿರುವಂಥದ್ದು ನಮ್ಮ ಭೂಮಂಡಲದಲ್ಲಿ ಕಾಣಬಂದಿರುವಂತಹ ಸಂಗತಿಯಾಗಿದೆ. ಶ್ರದ್ಧೆಯ ತಾಯಂದಿರು, ಅವಿವಾಹಿತರು, ನಿರುದ್ಯೋಗಿಗಳು ಹಾಗೂ ಆರ್ಥಿಕವಾಗಿ ಸಂಕಷ್ಟದಲ್ಲಿರ್ತಕ್ಕಂತಹ ಭಕ್ತ ಬಾಂಧವರು ಕೂಡ ಯಥಾಮತಿ ಯಥಾಶಕ್ತಿ ಎಂಬ ಸೇವೆಯಿಂದ ಪೂಜಾರಾಧನೆ ಮಾಡುವ ಮೂಲಕ ಆರ್ಥಿಕವಾಗಿ ಸಬಲರಾಗುವುದರ ಜೊತೆ ಜೊತೆಗೆ ಸಮಾಜದ ಮುಖ್ಯವಾಹಿನಿಗೆ ಬರಮಾಡಿಕೊಳ್ಳುವ ಮೂಲಕ ತಮ್ಮ ತಮ್ಮ ಜೀವನವನ್ನು ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಸಾಗುತ್ತಿರುವಂಥದ್ದು ಆದಿಶಕ್ತಿ ದೇವಿಯ ಕೃಪೆಯ ಕಟಾಕ್ಷವೆಂದರೆ ತಪ್ಪಾಗಲಾರದು. ಕರ್ನಾಟಕ ರಾಜ್ಯದ ಕರುನಾಡಿನ ಅಧಿದೇವತೆ ಶ್ರೀ ಚಾಮುಂಡೇಶ್ವರಿ ಸನ್ನಿಧಾನ, ಶೃಂಗೇರಿಯ ಶ್ರೀ ಶಾರದಾಂಬ ಪೀಠ, ಬಾದಾಮಿಯ ಬನಶಂಕರಿ ದೇವಿಯ ಸನ್ನಿಧಾನ, ಸವದತ್ತಿಯ ಶ್ರೀ ಯಲ್ಲಮ್ಮ ದೇವಿಯ ಸನ್ನಿಧಾನ, ಚಂದ್ರಗುತ್ತಿಯ ಶ್ರೀ ಯಲ್ಲಮ್ಮ ದೇವಿ ದೇವಸ್ಥಾನ, ಉಚ್ಚಂಗಮ್ಮ ದೇವಿಯ ದೇವಸ್ಥಾನ, ಹೊರನಾಡಿನ ಶ್ರೀ ಅನ್ನಪೂರ್ಣೇಶ್ವರಿಯ ಸನ್ನಿಧಾನ, ಕೊಲ್ಲೂರು ಮೂಕಾಂಬಿಕೆ, ಕಟೀಲು ದುರ್ಗಾ ಪರಮೇಶ್ವರಿ ಹೀಗೆ ಕರ್ನಾಟಕ ರಾಜ್ಯದಾದ್ಯಂತ ಶಕ್ತಿಪೀಠಗಳಾಗಿ ಅವತರಿಸಿ ಭಕ್ತರನ್ನು ಉದ್ಧರಿಸುತ್ತಿರುವಂತಹ ಪ್ರತಿಯೊಂದು ಶಕ್ತಿಪೀಠಗಳಲ್ಲೂ ಕೂಡ ದಸರಾ ಮಹೋತ್ಸವದ ಶುಭ ಸಂದರ್ಭದಲ್ಲಿ ವಿಶೇಷ ಪೂಜೆ ಹಾಗೂ ರಜತ ವಸ್ತ್ರಾಭರಣಗಳ ಅಲಂಕಾರವನ್ನು ಮಾಡುವ ಮೂಲಕ ವಿಶೇಷ ದರ್ಶನದ ಅವಕಾಶವನ್ನು ಕಲ್ಪಿಸಿಕೊಡುವ ಮೂಲಕ ದಸರಾ ಮಹೋತ್ಸವ ಯಶಸ್ವಿಯಾಗಿ ನೆರವೇರುತ್ತಿರುವಂಥದ್ದು ವಿಶೇಷವಾಗಿರುವಂತಹ ಸಂಗತಿಯಾಗಿದೆ. ಈ ಶುಭ ಸಂದರ್ಭದಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಹಾಗೂ ನಗರ ಪ್ರದೇಶಗಳಲ್ಲಿ ಸಂಘಟಕರು ಶ್ರೀ ಆದಿಶಕ್ತಿ ದೇವಿಯ ಪುರಾಣ ಮತ್ತಿತರೆ ಧಾರ್ಮಿಕ ಕೈಂಕರ್ಯಗಳನ್ನು ಆಯೋಜನೆ ಮಾಡುವ ಮೂಲಕ ಹೋಮ, ಹವನ, ಶಾಂತಿ ಪೂಜೆ ಹೀಗೆ ವಿವಿಧ ಪ್ರಾಕಾರಗಳಲ್ಲಿ ಪೂಜಾರಾಧನೆ ಮಾಡುವ ಮೂಲಕ ಆದಿಶಕ್ತಿಯ ಅನುಗ್ರಹಕ್ಕೆ ಪಾತ್ರರಾಗುತ್ತಿರುವಂಥದ್ದು ದಸರಾ ಮಹೋತ್ಸವದಲ್ಲಿ ಕಾಣಬಂದಿರುವಂತಹ ಕರ್ನಾಟಕ ರಾಜ್ಯದ ವಿಶೇಷವಾಗಿದೆ. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಲಭ್ಯವಾಗಿರುವಂತಹ ಚಿತ್ರಪಟಗಳು ಮತ್ತು ದೃಶ್ಯಾವಳಿಗಳನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಮೆಚ್ಚುಗೆಯಾಗಿದ್ದಲ್ಲಿ ತಾವೆಲ್ಲರೂ ಲೈಕ್ ನೀಡಿ ಸಬ್ಸ್ಕ್ರೈಬರ್ ಆಗುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರಗಳು.